ಎಲ್ಲರಿಗೂ ನಮಸ್ತೆ ಸ್ನೇಹಿತರೆ, ಈ ದಿನದ ವಿಡಿಯೋದಲ್ಲಿ ತಲೆ ಕೂದಲು ಯಾವ ರೀತಿಯಾಗಿ ಬೆಳೆಯೋದಕ್ಕೆ ಯಾವ ಯಾವ ವಸ್ತುಗಳನ್ನು ನಾವು ಈ ತಲೆಗೆ ಹಚ್ಚುವ ಎಣ್ಣೆಯಲ್ಲಿ ಬಳಸಬೇಕು ಅನ್ನೋದನ್ನು ತಿಳಿಸ್ಕೊಡ್ತಾ ಇದ್ದೀನಿ. ಈ ಒಂದು ಎಣ್ಣೆಯಲ್ಲಿ ಸ್ವಲ್ಪ ನಾನು ಇಲ್ಲಿ ಹರಳೆಣ್ಣೆ ಅಂತ ಹೇಳ್ತಾರಲ್ಲ ಅದನ್ನು ಮತ್ತು ಸ್ವಲ್ಪ ಅದಕ್ಕೆ ಕೊಬ್ಬರಿ ಎಣ್ಣೆ ಎರಡನ್ನೂ ಕೂಡ ನಾನಿಲ್ಲಿ ಮಿಕ್ಸ್ ಮಾಡ್ಕೊಂಡಿದ್ದೀನಿ. ಹರಳೆಣ್ಣೆ ಮತ್ತು ಕೊಬ್ಬರಿ ಎಣ್ಣೆ ಎರಡನ್ನೂ ಕೂಡ ಒಂದು ಪಾತ್ರೆಯಲ್ಲಿಟ್ಟು ನಾನು ಸ್ವಲ್ಪ ಒಲೆ ಮೇಲೆ ಬಿಸಿ ಮಾಡ್ಕೊಳ್ಳೋದಕ್ಕೆ ಇಟ್ಟಿದ್ದೀನಿ. ಆ ಒಲೆ ಮೇಲೆ ಬಿಸಿ ಮಾಡ್ಕೊಳ್ಳೋದಕ್ಕಿಟ್ಟ ಸಂದರ್ಭದಲ್ಲಿ ನಾನು ಎರಡನ್ನೂ ಈಕ್ವಲ್ ಆಗಿ ತೊಗೊಳ್ತೀನಿ. ಆದರೆ ಇಲ್ಲಿ ಸ್ವಲ್ಪ ಹರಳೆಣ್ಣೆ ಕಡಿಮೆ ಇರೋದ್ರಿಂದ ಕಡಿಮೆ ಬಳಸಿದ್ದೀನಿ. ಇಲ್ಲಿ ಹರಳೆಣ್ಣೆ ಮತ್ತು ಕೊಬ್ಬರಿ ಎಣ್ಣೆ ಎರಡನ್ನೂ ಕೂಡ ಸಮ ಪ್ರಮಾಣದಲ್ಲಿ ತಗೊಂಡು ಕೂಡ ನೀವು ಹಾಕ್ಬೋದು. ಇಲ್ಲ ಹರಳೆಣ್ಣೆ ಕೆಲವರು ಹಾಕೋದಕ್ಕೆ ಇಷ್ಟ ಇಲ್ಲ ಅಂದರೆ ನೀವು ಬರೀ ಕೊಬ್ಬರಿ ಎಣ್ಣೆನೇ ಕೂಡ ಬಳಸ್ಬೋದು. ಈ ಕೊಬ್ಬರಿ ಎಣ್ಣೆಯನ್ನು ಕಾಯೋದಕ್ಕಿಟ್ಟು ಅದೆರಡು ಸ್ವಲ್ಪ ಬಿಸಿ ಆದಮೇಲೆ ಅದಕ್ಕೆ ಸ್ವಲ್ಪ ಮೆಂತ್ಯೆಯನ್ನು ಹಾಕಬೇಕಾಗುತ್ತೆ. ಮೆಂತ್ಯೆಯನ್ನು ಹಾಕೋದ್ರಿಂದ ಇದು ತಲೆ ಕೂದಲಿಗೆ ಹೆಚ್ಚಿನ ಪೋಷಕಾಂಶವನ್ನು ನೀಡುತ್ತೆ. ಹಾಗಾಗಿ ಮೆಂತ್ಯೆಯನ್ನು ಬಳಸ್ತೀವಿ. ಮೆಂತ್ಯದ ಜೊತೆಗೆ ನಾವು ಇಲ್ಲಿ ಕಲೋಂಜಿ ಅಥವಾ ಕಪ್ಪು ಜೀರಿಗೆ ಅಂತ ಏನು ಹೇಳ್ತೀವಿ, ಅದು ಈ ಒಂದು ವಸ್ತು ನಮ್ಮ ತಲೆ ಕೂದಲು ವೇಗವಾಗಿ ಬೆಳೆಯೋದಕ್ಕೆ ಬಹಳ ಸಹಕಾರಿಯಾಗುತ್ತೆ. ಈ ಕಪ್ಪು ಜೀರಿಗೆಯನ್ನು ಕೂಡ ನಾನು ಈ ಆಯಿಲ್ನಲ್ಲಿ ಹಾಕಿ ಅದನ್ನು ಕೂಡ ಚೆನ್ನಾಗಿ ಕಾಯಿಸ್ತಾ ಇದ್ದೀನಿ. ಆ ಕಪ್ಪು ಜೀರಿಗೆ ಆದಮೇಲೆ ಅದಕ್ಕೆ ಸ್ವಲ್ಪ ನಾನು ಕರಿಬೇವಿನ ಸೊಪ್ಪು, ಹಸಿ ಕರಿಬೇವಿನ ಸೊಪ್ಪನ್ನೇ ತೆಗೆದುಕೊಂಡಿದ್ದೀನಿ. ಈ ಹಸಿ ಕರಿಬೇವಿನ ಸೊಪ್ಪನ್ನು ಹಾಕೋದ್ರಿಂದ ಏನಾಗುತ್ತೆ ಅಂದರೆ ಅದರಲ್ಲಿರುವಂತಹ ಒಂದು ಅಂಶ ಎಣ್ಣೆಯಲ್ಲಿ ಬಿಟ್ಕೊಳ್ಳುತ್ತೆ. ಹಾಗಾಗಿ ಹಸಿ ಕರಿಬೇವಿನ ಸೊಪ್ಪನ್ನು ನಾನು ಈ ಎಣ್ಣೆಯಲ್ಲಿ ಹಾಕಿ ಮೂರನ್ನು ಕೂಡ ಚೆನ್ನಾಗಿ ನಾನು ಇಲ್ಲಿ ಮಿಕ್ಸ್ ಮಾಡ್ತೀನಿ. ಇದ್ರ ಜೊತೆಗೆ ನೆಲ್ಲಿಕಾಯನ್ನು ಕೂಡ ನೀವು ಬಳಸ್ಬೋದು. ಅದು ಇಲ್ಲಿ ಸ್ಕಿಪ್ ಆಗಿದೆ, ನಾನು ನೆಲ್ಲಿಕಾಯನ್ನು ಕೂಡ ಹಾಕಿದ್ದೀನಿ. ನೆಲ್ಲಿಕಾಯಿ ಕೂಡ ಹಾಕ್ಕೊಂಡು ನೀವು ಬಳಸ್ಬೋದು. ಅದು ಕೂಡ ನಮ್ಮ ತಲೆ ಕೂದಲ ಒಂದು ಪೋಷಣೆಗೆ ತುಂಬ ಸಹಕಾರಿಯಾಗುತ್ತೆ. ಇದು ಚೆನ್ನಾಗಿ ಸ್ವಲ್ಪ ಕಾಯಬೇಕು, ಏಕೆಂದರೆ ಎಣ್ಣೆ ಉಕ್ಕು ಬರೋ ಸಾಧ್ಯತೆ ಇರುತ್ತೆ. ಅದು ಸೊ ತುಂಬ ನೊರೆ ನೊರೆಯಾಗಿ ಉಕ್ಕು ಬರೋ ಸಾಧ್ಯತೆ ಇರುತ್ತೆ. ಉಕ್ಕು ಬಂದ ಸಂದರ್ಭದಲ್ಲಿ ಅದೆಲ್ಲವೂ ಕೂಡ ವೇಸ್ಟ್ ಆಗಿಬಿಡುತ್ತೆ. ಹಾಗಾಗಿ ನಾವು ಮೀಡಿಯಮ್ ಉರಿನಲ್ಲಿ ಇಟ್ಕೊಂಡು ಅದು ಚೆನ್ನಾಗಿ ಕಾಯೋವರೆಗೂ ಕೂಡ ನಾವು ಆ ಎಣ್ಣೆಯನ್ನು ಒಂದು ಸ್ಪೂನ್ನಲ್ಲಿ ತಿರುಗಿಸ್ತಾ ಇರಬೇಕು. ಆ ಕಾಯ್ದು ಆ ಒಂದು ಮೆಂತ್ಯೆ ಮತ್ತು ನೆಲ್ಲಿಕಾಯಿ, ಆ ಕಪ್ಪು ಜೀರಿಗೆ ಮತ್ತು ಕರಿಬೇವು ಇದರಲ್ಲಿರುವಂತಹ ಎಲ್ಲ ಅಂಶಗಳು ಕೂಡ ಒಟ್ಟಾಗಿ ಆ ಎಣ್ಣೆಯಲ್ಲಿ ಬಿಟ್ಕೊಳ್ಳೋವರೆಗೂ ಬಳಸ್ಬೋದು. ನೀವು ಇದ್ರ ಜೊತೆಗೆ ಅಲ್ವೇರ ಕೂಡ ಹಾಕ್ಕೊಳ್ಬೋದು, ಮತ್ತು ಈರುಳ್ಳಿ, ಹಸಿ ಈರುಳ್ಳಿ ಕೂಡ ಹಾಕ್ಕೊಳ್ಬೋದು. ಆದರೆ ನನಗೆ ಅದೆರಡನ್ನು ನಾನು ಹಾಗೇ ಮನೆ ಹತ್ರ ಇದ್ದಾಗ ಹಚ್ತೀನಿ. ಹಾಗಾಗಿ ಇದು ಸ್ಮೆಲ್ ಬರುತ್ತೆ ಅನ್ನೋ ಕಾರಣಕ್ಕೆ ನಾನಿಲ್ಲಿ ಈರುಳ್ಳಿ ಮತ್ತು ಆ ಒಂದು ಅಲ್ವೇರವನ್ನು ಹಚ್ತಾ ಇಲ್ಲ. ನೀವು ಅಲ್ವೇರ ಮತ್ತು ಆ ಒಂದು ಹಸಿ ಈರುಳ್ಳಿಯನ್ನು ಕೂಡ ಇದರಲ್ಲಿ ಬಳಸ್ಕೊಳ್ಬೋದಾಗಿದೆ. ಇದು ಚೆನ್ನಾಗಿ ಕಾಯಬೇಕು, ಮೀಡಿಯಮ್ ಉರಿನಲ್ಲೇ ಕಾಯಿಸಬೇಕಾಗತ್ತೆ. ಕಾಯ್ದು ಚೆನ್ನಾಗಿ ಉಕ್ಕು ಬಂದು ನೊರೆ ಬರುತ್ತೆ. ಆ ನೊರೆ ಬರೋವರೆಗೂ ಕೂಡ ನೀವು ಇದನ್ನು ಕಾಯಿಸಬೇಕು. ನೋಡಿ ಈಗ ಯಾವ ಥರ ನೊರೆ ಬರ್ತಾ ಇದೆ ಅಂತ. ಈ ನೊರೆ ಬರೋದನ್ನು ಈ ರೀತಿಯಲ್ಲಿ ನಾವು ಕಾಯಿಸ್ಕೊಳ್ಬೇಕಾಗತ್ತೆ ಎಣ್ಣೆಯನ್ನು. ಇದು ಎಷ್ಟು ದಿನ ಇಟ್ಟರೂ ಕೂಡ ಕೆಡೋದಿಲ್ಲ. ಅದು ಕಾಯಿಸಲಿಲ್ಲ ಅಂತ ಅಂದಾಗ ಹಸಿ ಹಸಿ ವಾಸನೆ ಇರುತ್ತೆ, ಹಾಗಾಗಿ ಅದು ಕೆಡೋ ಅಂಥ ಸಾಧ್ಯತೆ ಇರುತ್ತೆ. ಈ ರೀತಿ ಹಾಕೋದ್ರಿಂದ ನೀವು ಚೆನ್ನಾಗಿ ಕಾಯಿಸಿರೋದ್ರಿಂದ ಇದು ಎಷ್ಟು ದಿನ ಇಟ್ಟರೂ ಕೂಡ ಏನೂ ಆಗೋದಿಲ್ಲ. ಹಾಗಾಗಿ ಇದನ್ನು ಎಣ್ಣೆಯನ್ನು ಚೆನ್ನಾಗಿ ಕಾಯಿಸಬೇಕಾಗುತ್ತೆ. ಈ ಕಾಯಿಸಾದಮೇಲೆ ಒಂದು ಸ್ವಲ್ಪ ಹೊತ್ತು ಅದು ತಣ್ಣಗಾಗೋದಕ್ಕೆ ಬಿಡಬೇಕು. ತಣ್ಣಗಾದಮೇಲೆ ಒಂದು ಬಾಟ್ಲು ಅಥವಾ ಯಾವುದಾದ್ರೂ ಒಂದು ಡಬ್ಬಕ್ಕೆ ಹಾಕಿ ಆ ಎಣ್ಣೆಯನ್ನು ಶೇಖರಣೆ ಮಾಡಿ ಇಟ್ಕೊಳ್ಬೇಕು. ನೋಡಿ ಈಗ ಕರಿಬೇವು ಯಾವ ರೀತಿ ಆಗಿದೆ ಅಂದರೆ ಅದು ಮುಟ್ಟಿದ್ರೆ ಸಾಕು ಪೂರ್ತಿ ಎಲ್ಲ ಒಂದು ರೀತಿ ಕರ್ಕಲ್ ಥರ ಆಗಿದೆ. ಅಷ್ಟು ಚೆನ್ನಾಗಿ ಎಣ್ಣೆಯಲ್ಲಿ ಕಾಯ್ದಿದೆ. ಎಣ್ಣೆ ನೋಡಿ ಯಾವ ರೀತಿಯಲ್ಲಿ ಕಾಯ್ದಿದೆ ಅಂತ ಹೇಳಿ. ಇದಿಷ್ಟು ನನಗೆ ಮೂರು ತಿಂಗಳ ಕಾಲ ಬರುತ್ತೆ ಈ ಎಣ್ಣೆ. ಈ ಎಣ್ಣೆಯನ್ನು ಹಾಕೋದ್ರಿಂದ ಕೂದಲು ಹೆಚ್ಚು ವೇಗವಾಗಿ ಬೆಳೆಯುತ್ತೆ ಮತ್ತು ಆ ಕಪ್ಪು ಜೀರಿಗೆ ಹಾಕಿರೋದ್ರಿಂದ ನಮ್ಮ ತಲೆ ಕೂದಲು ಬಿಳಿ ಆಗೋದು ಕೂಡ ತಡೆಯುತ್ತೆ. ನಿಮಗೆಲ್ರಿಗೂ ಇದು ಇಷ್ಟ ಆಗಿದ್ದರೆ ಎಲ್ಲರೂ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದ.